ಇವತ್ತು ನಮ್ದು ಮತ್ತೆ ಕಿಟ್ಟಿ ಪಾರ್ಟಿ ಸ್ಟಾರ್ಟ್ ಆಗಿದೆ.
ಹಾಯ್ ಬುಲಾವ್.
ರೀಚ್ ಆಗಿದ್ದೀವಿ.
ಓ
ಇದೇ ಮನೆ, ಇವರು ಹೋಸ್ಟ್ ಮಾಡ್ತಿರೋದು. ಬಂದಿದ್ದ ತಕ್ಷಣ ಇನ್ನೂ ಒಳಗೋಗಿಲ್ಲ, ಫೋಟೋ ಸೆಷನ್ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ ಬೇಬಿ ಅಕ್ಕ. ಎಷ್ಟೊಂದು ಉದುರಿದೆ ನೋಡಿ ಇಲ್ಲಿ.
ನೋಡ್ದಾ?
ನೋಡಮ್ಮ, ನಾಲ್ಕು ಪ್ಲೇಟು ಅಲ್ಲಾಡ್ಸಿದ್ರೆ ಇಷ್ಟು ಬೀಳತ್ತೆ.
ಅಮ್ಮ, ಇಲ್ಲಿ ನೋಡು, ಹಾಸ್ಕೊಂಡು ಒದ್ದಿಸ್ಕೊಂಡ್ಬಿಟ್ಟೈತೆ. ವಾವ್.
ಬರ್ತಾ ಇದೆ ಅದು ಹೊರಗಡೆವರೆಗೂ ಸ್ಮೆಲ್ ಬರ್ತಾ ಇದೆ.
ಹೌದು.
ಸ್ಮೆಲ್ ಎಲ್ಲ ಚೆನ್ನಾಗಿದೆ.
ಹಾ, ಟೇಸ್ಟು ತಿಂದ್ಮೇಲೆ ಗೊತ್ತಾಗುತ್ತೆ.
Three two one start.
ನಿಧಾನಕ್ಕೆ ಹಾಕಿ.
ತಿಂತಾ ಇದ್ದೀವಿ, ಚೆನ್ನಾಗಿದೆ. ಎಲ್ಲ ಐಟಮ್ ಒಂದು ಟೇಸ್ಟ್ ಮಾಡಬೇಕು.
ಹ್ಮ್ ಬಿರಿಯಾನಿ ಅಂತೂ ಚೆನ್ನಾಗಿರುತ್ತೆ ಅನ್ಸುತ್ತೆ. ಸಾರಿ, pulao
Pulao pulao super Super ಆಗಿದೆ.
super aunty.
ಸೂಪರ್ ಆಗಿದೆ ಅಮ್ಮ, ಚೆನ್ನಾಗಿದೆ.
ಬಾಯ್. ಹಾಯ್ ಎಲ್ರಿಗೂ ನಮಸ್ಕಾರ, welcome to Adhunika Duniya YouTube channel. ಇವತ್ತು ನಮ್ದು ಮತ್ತೆ ಕಿಟ್ಟಿ ಪಾರ್ಟಿ ಸ್ಟಾರ್ಟ್ ಆಗಿದೆ.
ಹಾಯ್ ಬುಲಾವ್.
ನಿರ್ಮಲಾ ಆಂಟಿ ಬಂದಿದ್ದಾರೆ. ಇವರು ಅವ್ರ ಮಗಳು
ತಗೋ.
Hi.
Nirmala aunty, almost ಎಲ್ಲರಿಗೂ ಗೊತ್ತು. ನೀವು ಇವರು ಫಸ್ಟ್ ಟೈಮ್.
ತುಂಬಾ ಚೆನ್ನಾಗಿ ಬರುತ್ತೆ, ಇನ್ನೂ ಚೆನ್ನಾಗಿ ಮಾಡಿ.
ಹಾಂ, Thank you
ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ.
thank you thank you.
ಇದೆಲ್ಲ ಫಸ್ಟ್ ನಮಗೆ ಮಾಡ್ದಂತ, ಇವಾಗ ನೀವೆಲ್ಲ ಬಂದ್ಮೇಲೆ ನಮಗೆ ಮಾಡಕ್ ಖುಷಿ ಆಯ್ತು. ನಿಮ್ಮನ್ನೆಲ್ಲ ನೋಡಿ ನಾವಿನ್ನೂ ಚೆನ್ನಾಗಿ ಕುಡಿಬೇಕು ಅಂತ ನೀವೆಲ್ಲ ಬಂದ್ಮೇಲೆನೆ ನಾವೆಲ್ಲ ಶುರು ಮಾಡ್ಕೊಂಡಿದ್ದು. ಅದ್ರ ಮೊದಲು ಏನೂ ಇಲ್ಲ ಅಷ್ಟೇ.
ಮಾಡಿ ಆಂಟಿ, ಆರಾಮಾಗಿ ಎಂಜಾಯ್ ಮಾಡಿ.
ಹೌದು ಹೌದಮ್ಮ,
ನಾವಿವಾಗ ದಿವ್ಯಾಕಂಗೆ ವೆಯ್ಟ್ ಮಾಡ್ತಿದ್ದೀವಿ. ಎಂಟೂವರೆಗೆ ಬರ್ತೀನಂದರು, ಒಂಬತ್ತು ಗಂಟೆ ಆಗ್ಬಿಟ್ಟಿದೆ, ಇನ್ನೂ ಬಂದಿಲ್ಲ. ಈ ಕ್ಯಾಬ್ ಬುಕ್ ಮಾಡ್ಕೊಂಡು ನಾವು ನಾಲ್ಕು ಜನ ಎಚ್ ಎಸ್ ಆರ್ ಲೇಔಟಿಗೆ ಹೋಗಬೇಕು. ಅಕ್ಕ ಬಂದರು Finally.
ಹಳ್ಳಿಕಾಯಿ ಚಿತ್ರಾನ್ನ.
But on the ಟೈಮಲ್ಲಿ ರೀಚ್ ಆಗೋಣ ಲೆವೆನ್ ಓ ಕ್ಲಾಕ್.
ನಾವೇ ಫಸ್ಟ್.
ಲೇಟ್, ಲಾಸ್ಟ್ ಟೈಮ್ ನಾವೇ ಬೇಗ ರೀಚ್ ಆಗಿದ್ವಿ.
ಹಾಂ, ಅಲ್ಲ, ಎಚ್ ಎಸ್ ಆರ್ ಲೇಔಟ್ಗೆ ಹೇಳ್ತಾ ಇರೋದು.
ವೇಟಿಂಗ್ for ಕ್ಯಾಬ್. ಒಮ್ಮಗೊಟ್ಟಾಗಿ ಹಿಳ್ಳಿಕಾಯಿ ಚಿತ್ರಾನ್ನ ತಿನ್ನೋಕೆ ಕೊಟ್ಟಿದ್ದಾರೆ.
ಇಟ್ಲಿಗೆ. ಎಸ್, ಫ್ರೆಂಡ್ಸ್ ಜೊತೆ ಅವರು ಕಿಟಿ ಪಾರ್ಟಿಗೆ ಹೋಗ್ತಾ
ಸಂಡೇ ಚಿತ್ರಾನ್ನ ಯಾರು ತಿಂತಾರೆ?
ಅದು ತುಂಬಾ ಸ್ಪೆಷಲ್ ಅಮ್ಮ ಹೋಟ್ಲುದು.
ಇದ್ದಾರೆ. ಹೋಟ್ಲು ಸ್ಪೆಷಲ್ ಕೂಡ, ಮತ್ತೆ ಸ್ನೇಹಿತರ ಜೊತೆ ತಿನ್ನೋದು ಇನ್ನೊಂದು ಸ್ಪೆಷಲ್.
ಹಾ, ಸ್ಪೆಷಲ್.
ಅಬ್ಬೋ,
ಎಸ್,
ಆಯ್ತು.
ಓಕೆ, ಎಂಜಾಯ್ ಮಾಡಿ kitty party.
ರ್ಯಾಪಿಡೋ ರ್ಯಾಪಿಡೋ ಹೊಡೆದಾಕುತ್ತದೆ.
ಹಾಂ, ತ್ರೀ seventy something ಅಕ್ಕ.
Family three seventy nine.
Reach ಆಗಿದ್ದೀವಿ.
ಎಲ್ಲಾರನ್ನೂ ಈ ಕಡೆ ಕರೆದ್ಬಿಡು ಮನೆಗೆ.
ಓ
ಇದೇ ಮನೆ, ಇವರು ಹೋಸ್ಟ್ ಮಾಡ್ತಿರೋದು ಇವತ್ತು.
ಹಾಯ್ ಮಾತಾಡು.
ಹಾಯ್ ಹಾಯ್, ಕೊಡಮ್ಮ ಬೆಲೂನು.
ಸುನೀತಾ ವೈನಿ. ಏನ್ ಬೇಕು? ಬೆಲೂನ್ ಕಟ್ಟಕ ಇಲ್ಲಿ ಬ್ಯಾಗಲ್ಲಿದೆ ತಗೊಳ್ಳಿ. ಬಂದಿದ್ದ ತಕ್ಷಣ ಇನ್ನೂ ಒಳಗೋಗಿಲ್ಲ, ಫೋಟೋ ಸೆಷನ್ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ ಬೇಬಿ ಅಕ್ಕ. ಓ ಬಂದ್ರು. ಇಲ್ಲಿ ಗಿಡ ಎಲ್ಲ ಹಾಕಿದ್ದಾರೆ. ಹೌದವ್ವ, ದಾಸವಾಳ ಎಲ್ಲ.
ಹ್ಞೂ ಅಕ್ಕ.
ರೆಡಿ
ಇತ್ಮಾಗೆ ಸುನೀತಾ.
ಮಾವಿನಕಾಯಿ ಗಿಡ ಇದೆ, ಪಾರಿಜಾತ ಇದೆ ಇಲ್ಲಿ. ಎಷ್ಟೊಂದು ಗಿಡ ಹಾಕಿದ್ದಾರೆ ನೋಡಿ. ದಾಸವಾಳ ತುಂಬಾ ಇದೆ, ದಾಸವಾಳ, ತುಳಸಿ. ವಿಳ್ಯದೆಲೆ ಎಷ್ಟೊಂದು ಉದುರಿದೆ ನೋಡಿ ಇಲ್ಲಿ.
ಇಲ್ಲಿ ನೋಡು.
ನಾಲ್ಕು ಪ್ಲೇಟ್.
ಹಾಸ್ಕೊಂಡು ಒದ್ದಿಸ್ಕೊಂಡ್ಬಿಟ್ಟೈತೆ.
ಅಲ್ಲಾಡ್ಸಿದ್ರೆ ಇಷ್ಟು ಬೀಳುತ್ತೆ.
ವಾವ್, ಅನ್ಸನ್ನದು ಅದು.
ನಿಮ್ಮ ಮನೆಗೆ ಬಂದಿದ್ದೀವಿ, ನೀವೇ ಹೋಗ್ಬಿಡ್ತಾ ಇದ್ದೀರಲ್ಲ.
ಜೀನ್ಸ್ ಅಂದ್ರಲ್ಲ, ಅದಕ್ಕೆ ಜೀನ್ಸ್ ಹಾಕೊಂಡು.
ಆಂಟಿ ಇವಾಗ ಬಂದ್ರು.
ಇರ್ಲಿಲ್ಲ ಫೋಟೋನಲ್ಲಿ. ನಾವು ಎಲ್ಲ ಒಟ್ಟಿಗೆ ಬಂದ್ವಿ, ನಾವೇ ಫೋಟೋ.
ಆಗ್ಲೇ ಹಾಕಕ್ ಶುರು ಮಾಡ್ಬಿಟ್ಟೆ ನಾನು.
ಹಾ. ಅಮ್ಮ ಎಲ್ಲ ನೆನೆನೆ ಬಂದ್ಬಿಟ್ಟಿದ್ದಾರೆ, ಇವಾಗ ನಾವು ಬಂದ್ವಿ. ನಡೀರಿ, ಪರವಾಗಿಲ್ಲ, ನಾ ಹಿಡಿತೀನಿ. ಸ್ಲಿಪ್ಪರ್ ಬಿಟ್ಟು ಬರ್ತೀನಿ. ಹಾ, ಲೈಟ್. ಹಾ,
ಮಂಜು ಅಣ್ಣ.
ಹಾಯ್ ಬಾಬಾ ಇಟ್ಬಿಟ್ಟಿದ್ದಾರೆ ಇಲ್ಲಿ.
ಅಕ್ಕ, ಮಾತ್ರ.
ವೆಂಕಟೇಶ್ವರ, ಲಕ್ಷ್ಮಿ, ಕೃಷ್ಣ. ಓ, ಪಾರಿಜಾತ ಹೂವು ನೋಡಿ ಎಷ್ಟೊಂದು ಇಟ್ಬಿಟ್ಟಿದ್ದಾರೆ, ಚೆನ್ನಾಗಿದೆ ಪಾರಿಜಾತ ಅದು. ಏನ್ ಪ್ಲಾನ್ ಇದೆ? ಏನ್ ಪ್ಲಾನ್ ಅಂತ ಗೊತ್ತಿಲ್ಲ. ಫೋರ್ ಟೈ ಮಾಡಕ್ ಹೇಳಿದ್ದಾರೆ, ಟೈ
ಬರೋ ಪ್ಲಾನ್
ಮಾಡ್ತಿದ್ದಾರೆ, ನಾನು ಟೈ ಮಾಡ್ತಿದ್ದೀನಿ. ಅಮ್ಮ ಏನ್ ಮಾಡ್ತಾ ಇದ್ದಾರೆ?
ಸೈ ಮಿಲನಲ್ಲಿ.
ಏನಕ್ಕೆ ಇದು?
ನಂದೊಂದು ಡಿಫ್ರೆಂಟ್.
ಏನಕ್ಕೆ ಅಕ್ಕ ಇದು?
ಇದು ಲೂಡೋ ಥೀಮ್, ಲೂಡೋ ಬೋರ್ಡ್ ಇದೆಯಲ್ಲ.
ಓಕೆ. ಓ, ಮತ್ತೆ ಸುಮ್ಮನೆ ನಾವು ಯಾವ್ದೋ ಕಲರ್ ಕಟ್ತಿದೀವಿ.
Yellow, blue, red, green.
Blue blue ತೆಗೀರಿ. ಬ್ಲೂ ಒಂದು.
ಇದು ಆರೆಂಜ್ ಕಟ್ಬಿಟ್ಟಿದ್ದೀನಿ ನಾನು.
ಅದು
ಲೂಡೋ ಥೀಮ್ ಕಟ್ಬೇಕಂತೆ.
ಅದು ಮಾಡೋ ಬದಲು ಅದು ಡಬಲ್ ಟೈಟ್ ಸ್ಟಿಕ್ಕರ್ ಇರುತ್ತಲ್ಲ, ಅದನ್ನ ಅಂಟಿಸ್ಬಿಡ್ಬೇಕಾಯ್ತು ಅಲ್ವಾ?
ರೆಡ್, ಬ್ಲೂ, ಕಟ್ಬೇಡಿ, ಗ್ಲೋ ಮಾಡ್ಬಿಟ್ಟು ಕೊಡಿ. ಇದೆ ಇಲ್ಲಿ.
नहीं, घर में नहीं हूँ, एच एस आर में हूँ, भाई का घर है।
ಬಾಮ್ಮ.
ಏನ್ ಅಡ್ಗೆ ಮಾಡಿದ್ದೀರಾ?
ಇದು ಮಜ್ಜಿಗೆ, ಇದು ಕೋಸಂಬರಿ.
ಇದು ಪಾಯಸ.
ಇದು ಪಾಯಸ.
ಪಾಯಸ.
ಇದು ಪಲಾವ್.
ಇದೇನಕ್ಕೆ?
ಇದು ಪಚ್ಚಡಿ, ಇದು ಚಟ್ನಿ.
ಓ, ಇದೇ ಸೊಪ್ಪಿನ ಮಿಕ್ಸ್ ಸೊಪ್ಪಿನ ಚಟ್ನಿ.
ಸ್ಪೆಷಲ್ ಚಟ್ನಿ. ಆಮೇಲೆ ಇದು
ಪಲ್ಯ.
ಪಲ್ಯ.
ಮೂರ್ ಕಲರ್ ಹೇಳಿದ್ನಲ್ಲ.
ಫ್ಲಾಗ್ ಫ್ಲಾಗ್ ಕಲರ್ ಪಲ್ಯ ಹೀಗೆ.
ಪಲ್ಯ, ಚಟ್ನಿ ಇವ್ರದ್ದು.
ಅದು ಪಲಾವ್.
ಓ, ಇದೇನೆ ಹೊರಗಡೆ ವರ್ಗುನು ಸ್ಮೆಲ್ ಬರ್ತಾ ಇರೋದು.
ಅದೇ.
ಪಲಾವ್.
ಬಿರಿಯಾನಿ ಸ್ಮೆಲ್.
ಸ್ಮೆಲ್, ಬಿರಿಯಾನಿ ಸ್ಮೆಲ್ ಬರ್ತಾ ಇದೆ.
ಮೊಸರು ಮೊಸರು ಇಟ್ಟಿದೀವಿ ನೋಡ್ರಿ, ಮೊಸರು.
ಮಿಕ್ಸ್ ಮಾಡಬೇಕು.
ಮೊಸರಿಗೆ ಡಬಲ್.
ಯಾರು ಅಡ್ಗೆ ಮಾಡಿದ್ಯಲ್ಲ?
ಎಲ್ಲ ಸುನೀತಾ.
ನೀವಾ? ಇವ್ರೊಂದು ನೋಡಿ, ಇವರೇ ಸುನೀತಾ.
ಸೂಪರ್ ಆಗಿದೆ ಅಮ್ಮ ಎಲ್ಲ ಬಿರಿಯಾನಿ.
ಆಂಟಿ, ಇನ್ನ ಸ್ಮೆಲ್ ಗೊತ್ತಾಗ್ತಾ ಇದೆ, ಟೇಸ್ಟ್ ಹೆಂಗಿರತ್ತೆ ಅಂತ ವೇಟ್ ಮಾಡಿ ನೋಡ್ಬೇಕು.
ಬರ್ತಾ ಇದೆ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಸ್ಮೆಲ್ ಎಲ್ಲ ಚೆನ್ನಾಗಿದೆ.
ಹಾ, ಟೇಸ್ಟು ತಿಂದ್ಮೇಲೆ ಗೊತ್ತಾಗುತ್ತೆ. ಕಿಚನ್
ಇಲ್ಲಿ ರೂಮ್ ಇದೆ, ಬಾ.
ಲೈಟ್ ಹಾಕಿ. ಇದು ರೂಮ್ ಚೆನ್ನಾಗಿ. ಇದು ಆಂಟಿ ಅವ್ರದ್ದು ಹಸ್ಬೆಂಡ್, ಆಂಟಿ ಅವ್ರ ಫೋಟೋ. ಇವ್ರ ಮನೆ, ಇವ್ರ ಮನೆಗೆ ಬಂದಿರೋದು ಇವತ್ತು.
ಏನೂ ಇಲ್ಲ, ಇಟ್ಕೊಂಡಿದ್ದಾರೆ.
ಅಲ್ಲ, ಕಾಲಿಗೆ ಹಿಡ್ಕೊಂತಾರದ.
ಹಿಂಗ್ ತೋರ್ಸ್ಬೇಕು.
ಕೆಲವೇ ಓಕೆ.
ಭಾವನಾ, ಭಾವನಾ.
ಅವಳೇ ಆರ್ಗನೈಸ್ ಮಾಡ್ತಾರೆ.
ಎಲ್ಲ ಚೀರ್ಸ್ ಮಾಡಿದ್ರ?
ಸೈಕಲ್ ಸಂಜೆ ಸುಮಾರು.
ಬ್ಯಾಕ್ ಕ್ಯಾಮ್ರಾ ಇಟ್ಟಿದ್ದೆ.
ಚೇರ್ಸ್ ಮಾಡು ಅಂತ ಕೊಟ್ಟಿಲ್ಲ.
ಇವಾಗ ಮಾಡಿ, ಈಗ ಮಾಡಿ, ಎಲ್ಲರೂ
Everyone cheers.
ಮಾಡಿ ಮಾಡಿ.
Cheers.
ಒಂದು ನಿಮಿಷ, ಒಂದು ನಿಮಿಷ.
ದಿವ್ಯಾ, ಗ್ಲಾಸ್ ಧರಿಂಗೆ, ಗ್ಲಾಸ್ ಧರಿಂಗೆ.
नहीं
ಆ ಕಡೆ ಹೋಗಿ, ಆ ಕಡೆ ಹೋಗಿ.
Cheers, cheers.
ये बात तुम ये
ಶ್ರೀ ಗುರು ನಮಃ. ಸತ್ಸಂಗತ್ವೇ ನಿಸ್ಸಂಗತ್ವಂ ನಿಸ್ಸಂಗತ್ವೇ ನಿರ್ಮೋಹತ್ವಂ ನಿರ್ಮೋಹತ್ವೇ ನಿಶ್ಚಲತತ್ವಂ ನಿಶ್ಚಲತತ್ವೇ ಜೀವನ್ಮುಕ್ತಿಃ ನಿಶ್ಚಲತತ್ವೇ ಜೀವನ್ಮುಕ್ತಿಃ.
ಶಾ.
ಗುರುವೇ ಪರಬ್ರಹ್ಮ ಸ್ವರೂಪ, ಗುರುವೇ ಪರಬ್ರಹ್ಮ ಸ್ವರೂಪ, ಗುರುವೇ ಚರಾಚರ ಚಿನುವೆ ಅನಾದಿ ಆದಿ ಅಂತ್ಯರಹಿ ತಾತ್ಮ ಸ್ವರೂಪ, ಆದಿ ಅಂತ್ಯರಹಿ ತಾತ್ಮ ಸ್ವರೂಪ, ಗುರುವೇ ಪರಬ್ರಹ್ಮ ಸ್ವರೂಪ, ಗುರುವೇ ಗುರುವೇ ಪರಬ್ರಹ್ಮ ಸ್ವರೂಪ.
ಮೈಕ್ ತಗೊಳ್ಳ. ನೈಸ್ ಆಂಟಿ, ಚೆನ್ನಾಗಿತ್ತು.
ನಾನೊಂದು ಹೇಳ್ತೀನಪ್ಪ, ನಾನೊಂದು ಹೇಳ್ತೀನಿ.
ವಾಯ್ಸ್ ಚೆನ್ನಾಗಿದೆ ಆಂಟಿ, ವಾಯ್ಸ್ ಚೆನ್ನಾಗಿದೆ. ಹೇಳಿ, ಹೇಳ್, ಹೇಳಿ, ಹೇಳಿ, ಹೇಳಿ.
ಏ ತು ಏ ಬೋಲ್ ಬೋಲ್ ಬೋಲ್.
ಶಿರಡಿಯ ವಾಸ ಕಲಿಯುಗ ಕಲಶ, ಶಿರಡಿಯ ವಾಸ ಕಲಿಯುಗ ಕಲಶ, ಕಾಲಿನ ಬಳಿ ನಾ ಬಂದೆ, ನಿನ್ನ ಕಾಲಿನ ಬಳಿ ನಾ ಬಂದೆ, ಶ್ರೀ.
ಸಾಯಿಯ ಪಾದ ನಾ ಕಂಡೆ, ಶಿರಡಿಯ ವಾಸ ಕಲಿಯುಗ ಕಲಶ.
ಓಕೆ.
ಶ್ಲೋಕ
ಕಪ್ಸ್ನ ಫಸ್ಟ್ ಕೈ ಮೇಲೆ ಇಟ್ಕೋಬೇಕು.
Okay.
Two cups, okay, thirty seconds. ಇದನ್ನ ಈ ಕೈಯಲ್ಲಿ ಇಟ್ಕೊಂಡು ಎತ್ಕೊಂಡು ಇದ್ಲಿಕ್ಕೆ ಹಾಕೋಬೇಕು.
ಓಕೆ.
ಈ ಕೈಯಲ್ಲಿ ಇಟ್ಕೊಂಡು
ಅದು ಪ್ಲೇಟ್ ಅಲ್ಲಿ ಇಟ್ಬಿಡಿ, ಕಪ್ಪಲ್ಲಿ ಇರೋದು.
ಪ್ಲೇಟ್ ಅಲ್ಲಿ ಇಟ್ರೆ ಬೇಗ ಆಗುತ್ತೆ.
ಸಾರಿ ಸಾರಿ.
ತರ್ಟಿ ಸೆಕೆಂಡ್ಸ್.
ಹಾ, ಓಕೆ.
ಓ ಮಂಡ್ಯ ಮಂಡ್ಯ ಮಂಡ್ಯ.
ಮದ್ದೂರ್.
ಮದ್ದೂರ್ ಮದ್ದೂರ್ ಮಧುರಡೆ ಮದ್ದು. ಏ ಚನ್ನಪಟ್ಟಣ ಬೇಡ ನಮ್ಗೆ, ಮದ್ದೂರ್ ವಡೆ ಸಾಕು.
ಇದು ಸೆಕೆಂಡ್ ಗೇಮ್. ಏ ಲಾಸ್ಟ್ ಟೈಮ್ ಕಾಯಿನ್ ಇತ್ತು, ಇವಾಗಲೂ ಕಾಯಿನ್ ಇಟ್ಟಿದ್ದಾರೆ. ಹಾ, ಇದೇನಿದು?
ಜೋಡ್ಸೋದು, ಜೋಡಿಸ್ಕೊಂಡು
ಓ, ಈ ತರನಾ? ಏ ಇದು ಕಾಯಿನ್ ಸಣ್ಣ ಸಣ್ಣದು ಇಡ್ಬೇಕು. ಐದು ಐದು ರೂಪಾಯಿ ಕಾಯಿನ್ ಎಲ್ಲ ಆಗಲ್ಲ.
ಮಿಕ್ಸ್.
ಮಿಕ್ಸ್ ಆದ್ರೆ ಬಜ್ಜಿ ಸ್ಮೆಲ್ ಬರ್ತಾ ಇದೆ.
ಬಜ್ಜಿ
ಹಾ.
ಮಾಡ್ತಾ ಇದ್ದಾರೆ.
ಬರ್ತಾ ಇದೆ ಸ್ಮೆಲ್ ನನ್ಗೆ, ಪರಿಮಳ ಸಾರಿ. ಆಮಾ ಬಂದೆ ಬಂದೆ. ಹಾ.
ಕಡ್ಡಿ ಬಿದ್ರೂನು ಕಟ್ಟವ್ರೆ ಬಿಲ್ಡಿಂಗ್.
ಆಮೇಲೆ ಸಿಮೆಂಟ್ ಸರಿ ಮಾಡ್ಕೊಂಡು
ಸಿಮೆಂಟ್ ಪ್ಲಾಸ್ಟಿಂಗ್ ಮಾಡ್ಕೋತಾರೆ.
ಚೆನ್ನಾಗಿದೆ, ಎಲ್ಲ ಐಟಮ್ ಟೇಸ್ಟ್ ಮಾಡ್ಬೇಕು.
ಬಿರಿಯಾನಿ ಅಂತೂ ಚೆನ್ನಾಗಿರುತ್ತೆ ಅನ್ಸುತ್ತೆ. Sorry, pulao.
Pulao super.
Super aunty.
Super ಆಗಿದೆ.
ಕಾಮು ನಕ್ಕು.
ಗೇಮ್ಸ್ ಗೇಮ್ಸ್ ಇಷ್ಟ ಆಯ್ತಾ?
ಗೇಮ್ಸ್ ಇಷ್ಟ ಆಯ್ತು. ಇನ್ನೊಂದು ಆಡೋ ಗೇಮ್ಸ್ ನೀವು ಆಡ್ಬೇಕು.
ಹಾ, ಡ್ಯಾನ್ಸ್ ಇದೆ ಅಕ್ಕ. ಆಯ್ತು, ಸಕ್ಸಸ್ಫುಲ್ಲಿ. ಎಲ್ಲರೂ ಗೇಮ್ಸ್ ಆಡಿ ಸುಸ್ತಾಗಿದ್ದಾರೆ ಅಂತ ಊಟ ಬಡಿಸ್ತಿದ್ದಾರೆ. ನಾನಂತೂ ಪಲಾವ್ ಟೇಸ್ಟ್ ಮಾಡೋಕ್ಕೆ ಕಾಯ್ತಾ ಇದ್ದೀನಿ. ಎಲ್ಲ ಬಿಸಿ ಮಾಡಿಕೊಡ್ತಿದ್ದಾರೆ, ಸರ್ವ್ ಮಾಡ್ತಿದ್ದಾರೆ ನೋಡಿ. ಪಲಾವ್ ಅಂತೂ ಬಿರಿಯಾನಿ ಟೇಸ್ಟ್ ಬರ್ತಾ ಇದೆ. ಆದರೆ ಚಿಕನ್ ಹಾಕಿದ್ರ ಚಿಕನ್ ಬಿರಿಯಾನಿ, ಚಿಕನ್ ಹಾಕಿಲ್ಲ, ಇದಾಕಿದ್ದಾರೆ veg biryani.
Veg, pure veg biryani.
Pure veg biryani.
ಪಲಾವ್ ಚೆನ್ನಾಗಿದೆ, ಬೇರೆದೆಲ್ಲ ಏನೋ ಟೇಸ್ಟ್ ಮಾಡಿಲ್ಲ.
ಬೇಗ ಬೇಗ ಟೇಸ್ಟ್ ಮಾಡಿ.
ನೀವು ಟೇಸ್ಟ್ ಮಾಡಿ.
ಅದು ಬೋಂಡ.
ಎಲ್ಲ ತುಂಬ ಚೆನ್ನಾಗೈತಮ್ಮ. ಚಟ್ನಿ ತುಂಬ ಚೆನ್ನಾಗಿದೆ ಅಮ್ಮ.
ಹ್ಮ್ ಚಟ್ನಿ ಚೆನ್ನಾಗಿದೆ.
ಬ್ಯಾಂಗಲ್ ಬಂಗಾರಿ ರೀಲ್ಸ್ ಮಾಡೋದಕ್ಕೆ ಸೆಟಪ್ ಮಾಡ್ತಿದ್ದಾರೆ.
ಸರ್ವ ಆಮಿ ಸರ್ವ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್.
ಎಲ್ಲರ ಪ್ಲಾನಿಂಗ್ ನಡೀತಾ ಇದೆ. ಯಾರ್ಯಾರ್ದು ಎಲ್ಲೆಲ್ಲಿ ಲೊಕೇಶನ್ ಅಂತ ಹೇಳಿ ಹೇಳ್ತಿದ್ದಾರೆ. ಅವ್ರ ಸ್ಟೆಪ್ ಇಲ್ಲ balance. Three two one start.
ದೇವರೇ.
ಹೇಗಿತ್ತು ಎಲ್ರದ್ದು ಇವತ್ತಿನ ಡೇ? ಸೂಪರ್ ಆಗಿತ್ತಾ? ಹಾ, ಹೇಳಿ, ಎಂಜಾಯ್ ಮಾಡಿದ್ರಾ ಎಲ್ಲರೂ? ಹೇಳಿ. ಸೂಪರ್ ಆಗಿ ಎಂಜಾಯ್ ಮಾಡಿದ್ರಾ? ಕುಂಕುಮ ಕೊಡ್ತಿದ್ದಾರೆ. ಆಯ್ತು, ಎಲ್ಲಾರ್ದು ಹೋಗಕ್ ರೆಡಿ ಆಗ್ತಿದ್ದೀವಿ. Thank you Sunita ಅಕ್ಕ, ಎಲ್ಲ ಚೆನ್ನಾಗಿತ್ತು. ಈ ಕಡೆ ಇದ್ದೀನಿ. ಹಾಂ, ಇವತ್ತು ಜಾಸ್ತಿ ಗೇಮ್ಸ್ಗಿಂತ ರೀಲ್ಸ್ ಮಾಡಿದ್ವಿ. ರೀಲ್ಸ್ ಡೇ ಇವತ್ತು.
ರೋಡ್ ಮೇಲೆ ರೀಲ್ಸ್ ಮಾಡಿದ್ದು.
ಹಾಂ, ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. Thank you. ಅಮ್ಮ, ಮೀನಾ ಅಕ್ಕ, ಸಾರಿ ಅಮ್ಮಿ ಅಕ್ಕ, ಇವರು ರೇಷ್ಮಾ ಫಸ್ಟು.
ನನ್ನ ಮಗಳಮ್ಮ ಚೇತನ.
ಹಾಂ.
ಫಸ್ಟ್ ಪ್ರೈಸಾ? ಆಯ್ತಮ್ಮ, ಒಳ್ಳೇದಾಗ್ಲಿ.
ಇಲ್ಲಿ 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 ಫೋಟೋ.
ಅಕ್ಕು.
ಆಂಟಿ, ಈ ಕಡೆ ಬನ್ನಿ, ಫೋಟೋ ತೆಗಿತಾರೆ.
ಅಯ್ಯೋ ಬಾಮ್ಮ.
ಹ್ಯಾಪಿ ಬರ್ಡೇ ಆಗೋಯ್ತು.
We enjoyed thoroughly kitty party.
Thank you, thank you, bye.
ಹೇಗಿತ್ತು ಕಿಟಿ ಪಾರ್ಟಿ?
ಸೂಪರ್ ಆಗಿತ್ತು.
ಹೌದಾ? ಎಂಜಾಯ್ ಮಾಡಿದ್ರಾ?
ಎಂಜಾಯ್ ಮಾಡಿದ್ವಿ, ಡ್ಯಾನ್ಸು, ಹಾಡು.
ಊಟ ಹೇಗಿತ್ತು?
ಸೂಪರ್ ಊಟ.
ಹೌದಾ? ರೀಲ್ಸ್ ಮಾಡಿದ್ರಾ?
ಹೌದು.
ಸಾಂಗ್ಸ್ ಮಾಡಿದ್ರಾ?
ಡ್ಯಾನ್ಸ್.
ಡ್ಯಾನ್ಸ್ ಡ್ಯಾನ್ಸ್ ಸಾಂಗ್ಸ್ಗೆ ಡ್ಯಾನ್ಸ್ ಮಾಡಿದ್ರಾ?
ಡ್ಯಾನ್ಸ್ ಮಾಡಿದ್ದಾರೆ.
ಜಾಸ್ತಿನೇ ಆಗೋಯ್ತು.
ಹಾಂ ಹಾಂ ಹೌದಾ?
ಅದು ರೋಡ್ಗೆಲ್ಲ.
ಇವತ್ತು ಫುಲ್ ಔಟ್ ಸೈಡ್.
ಎಲ್ಲ ರೋಡಲ್ಲೇ.
ಓ ಓ ಸೂಪರ್. ಏನು ಗಿಫ್ಟ್ ಬಂತು?
ನನ್ಗೆ ಗಿಫ್ಟ್ ಬಂತಪ್ಪ. ಅದೇನ್ ಗೇಮ್ಸ್ ಆಡ್ಸಿದ್ರು, ಅದಕ್ಕೆ ಪ್ರೈಸು.
ಪ್ರೈಸ್.
ಹಾಂ, ಏನು ಗಿಫ್ಟ್ ಬಂತು?
ಓಪನ್ ಮಾಡ್ತಾರೆ.
ಪ್ಲೇಟ್. ಪಾರಿಜಾತ ಹೂ ಎಷ್ಟೊಂದಿತ್ತು ಗೊತ್ತಾ ಅಲ್ಲಿ?
ಓ, ಸೂಪರ್.
ತುಳಸಿ ಮನೆಗೆಲ್ಲ ಪಾರಿಜಾತ ಹೂವೇ ಇಲ್ಲ.
Congratulations.
ಪಾರಿಜಾತ ಹೂವು ಫುಲ್.
ಎಲ್ಲ full ಎಲ್ಲದಕ್ಕೂ ಹಾಕಿದ್ರು.
ಹೌದಾ?
ಹ್ಮ್.
ತುಂಬಾ ಬಿಡುತ್ತಂತಮ್ಮ.
ಪಾರಿಜಾತ ಹೂವು. ಅಯ್ಯೋ, ಇವತ್ತು ಬೆಳಗ್ಗೆ ಅದೇ ಕೆಲಸ. ಅವ್ನೇನಿಲ್ಲ, ಕ್ಲೀನಾಗಿ
ಕವರ್ ಕಟ್ಟಿ ಬಿಟ್ಬಿಡೋದೆ.
ಓ.
ನೋಡಿ, ಎಷ್ಟೊಂದು ಹೂವು.
ಫ್ರಿಜ್ ಅಲ್ಲಿ.
ಎಲ್ಲ ಎಲ್ಲರಿಗೂ.
ದೋನ್ ಬೇಯಿಸಿದಾರೆ.
ಹೌದಾ? ಇಷ್ಟೇ ಅಲ್ವಾ?
ದಿವ್ಯಕ್ಕಂಗೆ, ಸುನಂದ ಆಂಟಿ ಎಲ್ಲರೂ ಒಂದೊಂದು ಕವರ್ ತಗೊಂಡೋದ್ರು ಅದು.
ಎಲ್ಲ
ಓ, ಸೂಪರ್.
ಎಲ್ರಿಗೂ ಕೊಟ್ರು. ಎರಡು ದಿವಸದಿಂದ ಇದ್ ಮಾಡಿ ಇಟ್ಟಿದ್ರು, ಕೂಡಿ ಇಟ್ಟಿದ್ರು.
ಹ್ಞೂ
ಹೂವು ಎಲ್ರಿಗೂ ಕೊಟ್ರು.
Nice nice nice.
Adhunika Duniya ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.